Pujari stories ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಾಗಿದೆ. ಎಸ್ ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಮೇಲಿದ್ದ ಅಭಿಮಾನದ ಕ್ರೇಜ್ ಅನ್ನು ಸಂಪಾದಿಸುವುದು ಈಗಿನ ಸ್ಟಾರ್ಗಳಿಗೆ ಅಸಾಧ್ಯ. ಅಣ್ಣಾವರ ಮೇಲಿದ್ದಿದ್ದು ಕೇವಲ ಅಭಿಮಾನ ಮಾತ್ರವೇ ಆಗಿರಲಿಲ್ಲ, ಅದಕ್ಕೂ ಮಿಗಿಲಾಗಿ ಪ್ರೀತಿ ಮತ್ತು ಭಕ್ತಿಯಾಗಿತ್ತು. ಕನ್ನಡಿಗರಿಗೆ ಅಣ್ಣಾವರ ಮೇಲಿದ್ದ ಅಭಿಮಾನಕ್ಕೆ ಈ ವಿಡಿಯೋ ಸಾಕ್ಷಿಯಾಗಿದೆ. ಈಗಿನ ಸ್ಟಾರ್ ಹೀರೋಗಳಿಗೆ ದೊಡ್ಡ ಮಟ್ಟದ ಕ್ರೇಜ್ ಇದೆ, ಅದನ್ನು ಅಲ್ಲಗೆಳೆಯಲು ಸಾಧ್ಯವಿಲ್ಲ. ಸ್ಟಾರ್ ಹೀರೋ ಸಿನಿಮಾ ಒಂದು ಬಿಡುಗಡೆ ಆದರೆ ಕಟೌಟ್ಗಳನ್ನು ಕಟ್ಟಿ, ಹಾರಗಳನ್ನು ಹಾಕಿ, ಪಟಾಕಿ ಸಿಡಿಸಿ ಸಂಭ್ರಮಿಸಲಾಗುತ್ತದೆ. ನಟರ ಅಭಿಮಾನಿ ಸಂಘಗಳು ಇದನ್ನೆಲ್ಲ ನೋಡಿಕೊಳ್ಳುತ್ತವೆ. ಆದರೆ ಈಗಿನ ನಟರ ಕ್ರೇಜ್ಗೂ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಅಭಿಮಾನಿಗಳಿಗಿದ್ದ ಪ್ರೀತಿ ಮತ್ತು ಭಕ್ತಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಅಭಿಮಾನಿಗಳಿಗೆ ಇದ್ದ ಕ್ರೇಜ್ ಸಾಕ್ಷಿಯಾಗಲಿದೆ. ಎಸ್ ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕನಾಗಿ ನಟಿಸಿದ ಕೊನೆಯ ಸಿನಿಮಾ shabdavedi. ಎರಡ್ ಸಾವಿರದಲ್ಲಿ ಆ ಸಿನಿಮಾ ಬಿಡುಗಡೆಯಾಗಿತ್ತು. shabdavedi ಸಿನಿಮಾದಲ್ಲಿ ನಟಿಸುವ ವೇಳೆಗೆ ರಾಜ್ಕುಮಾರ್ ಅವರಿಗೆ ಎಪ್ಪತ್ತೊಂದು ವರ್ಷ ವಯಸ್ಸು ಆಗಿತ್ತು. ಆದರೆ ಆಗಲೂ ಸಹ ಅಣ್ಣವರಿಗೆ ಅದ್ಯಾವ ಮಟ್ಟಿಗೆ ಕ್ರೇಜ್ ಇತ್ತೆಂದರೆ shabdavedi ಸಿನಿಮಾ ಬ್ಲಾಕ್ ಬಸ್ಟರ್ ಆಯ್ತು. ಮಾತ್ರವಲ್ಲ, ಅಣ್ಣವರು ಸಿನಿಮಾ ನೋಡಿದ ಜನ ನಾಣ್ಯಗಳನ್ನು ಪರದೆ ಕಡೆಗೆ ಎಸೆಯುತ್ತಿದ್ದರು. ಇಲ್ಲಿ ಹಂಚಿಕೊಂಡಿರುವ ನಾಣ್ಯಗಳ ರಾಶಿಯ ಚಿತ್ರ ಮೈಸೂರಿನ ಶಾಂತಲಾ ಚಿತ್ರಮಂದಿರದ್ದು. ಶಾಂತಲಾ ಚಿತ್ರಮಂದಿರದಲ್ಲಿ shabdavedi ಸಿನಿಮಾದ ನೂರನೇ ದಿನದ ಪ್ರದರ್ಶನದ ಒಂದು ಶೋನಲ್ಲಿ ಜನ ಎಸೆದಿದ್ದ ನಾಣ್ಯಗಳನ್ನು ರಾಶಿ ಹಾಕಿದ ಚಿತ್ರವಿದು. ಕೇವಲ ಒಂದು ಶೋಗೆ, ಅದರಲ್ಲೂ ಅಣ್ಣವರ ಎಂಟ್ರಿ ಸೀನ್ಗೆ ಎಸೆದ ನಾಣ್ಯಗಳ ಮೊತ್ತವೇ ಏಳು ಸಾವಿರ ರೂಪಾಯಿಗಳು ಆಗಿದ್ದವಂತೆ. ಈಗಿನ ಯಾವ ಸ್ಟಾರ್ ನಟರ ಸಿನಿಮಾಗಳಿಗೂ ಈ ರೀತಿ ಜನ ಪ್ರೀತಿಯನ್ನು ನಿರೀಕ್ಷೆ ಮಾಡಲು ಸಾಧ್ಯವೇ ಇಲ್ಲವೇನೋ. ಅಂದಹಾಗೆ ಕರ್ನಾಟಕದಲ್ಲಿ ಈ ರೀತಿ ಸಿನಿಮಾ ನೋಡಿದ ಬಳಿಕ ಜನ ನಾಣ್ಯಗಳನ್ನು ಪರದೆಯ ಮುಂದೆ ಎಸೆಯುವ ಅಭ್ಯಾಸ ದಶಕಗಳಿಂದಲೂ ಇತ್ತು. ಸಿನಿಮಾ ಇಷ್ಟವಾದರೆ ಜನ ಜೇಬಿನಿಂದ ನಾಣ್ಯ ತೆಗೆದು ಪರದೆಯತ್ತ ಎಸೆಯುತ್ತಿದ್ದರು. ಹಿರಿಯ ಸಿನಿಮಾ ಪ್ರೇಮಿಗಳು ಹೇಳುವಂತೆ ಅಣ್ಣವರ ಸಿನಿಮಾಗಳು ಪ್ರದರ್ಶನವಾಗುವ ವೇಳೆ ಚಿತ್ರಮಂದಿರಗಳಲ್ಲಿ ನಾಣ್ಯಗಳ ರಾಶಿಯೇ ಬೀಳುತ್ತಿತ್ತಂತೆ. ಕೆಲವರು ಸಿನಿಮಾ ನೋಡುವುದು ಬಿಟ್ಟು ಆ ನಾಣ್ಯಗಳನ್ನು ಆಯ್ದುಕೊಂಡು ಮುಂದಿನ ಶೋ ನೋಡಲು ಬಳಸುತ್ತಿದ್ದರಂತೆ. ಕೆಲವೆಡೆ ಚಿತ್ರಮಂದಿರದಿಂದ ಸಿಬ್ಬಂದಿಯೇ ನಾಣ್ಯಗಳನ್ನು ಆರಿಸಿ ಇಟ್ಟುಕೊಳ್ಳುತ್ತಿದ್ದರಂತೆ. ಅಣ್ಣಾವರ ಸಿನಿಮಾಗಳಿಗೆ ಹೀಗೆ ನಾಣ್ಯ ಎಸೆಯುವುದು ಅವರ ಕೊನೆಯ ಸಿನಿಮಾವರೆಗೂ ಮುಂದುವರೆದಿತ್ತು. ಸಿನಿಮಾ ಬಿಡುಗಡೆ ದಿನ ಮಾತ್ರವಲ್ಲ, ಸಿನಿಮಾ ಪ್ರದರ್ಶನ ಆಗುತ್ತಿದ್ದ ಅಷ್ಟು ದಿನ ಹೀಗೆಯೇ ನಾಣ್ಯಗಳು ಬೀಳುತ್ತಿದ್ದವಂತೆ. ರಾಜ್ಕುಮಾರ್ ಅವರ ಬಳಿಕ ಈ ರೀತಿ ನಾಣ್ಯ ಎಸೆಯುವ ಬಹುತೇಕ ನಿಂತೇ ಹೋಯಿತು. ಈಗಂತಲೂ ಈ ರೀತಿಯ ಅಭಿಮಾನ ನಿರೀಕ್ಷಿಸಲು ಸಾಧ್ಯವೇ ಇಲ್ಲ. ಈಗಿನ ಅಭಿಮಾನ ವಿಧ್ವಂಸಕ ಅಭಿಮಾನವಾಗಿ ಮಾರ್ಪಾಡಾಗಿದೆ. ಈಗ ಅಭಿಮಾನಿಗಳು ಚಿತ್ರಮಂದಿರದ ಒಳಗೆ ಪಟಾಕಿ ಹಚ್ಚಿ ಇತರರಿಗೆ ತೊಂದರೆ ಕೊಡುವುದು, ಕಿಟಕಿ ಗಾಜುಗಳನ್ನು ಒಡೆಯುವುದು, ಚಿತ್ರಮಂದಿರದ ಒಳಗೆ ಹುಚ್ಚರಂತೆ ವರ್ತಿಸುವುದು ಮಾಡುತ್ತಿದ್ದಾರೆ. ಆದರೆ ಅಣ್ಣವರ ಬಗ್ಗೆ ಜನರಿಗಿದ್ದ ಅಭಿಮಾನದ ಸ್ವರೂಪವೇ ಬೇರೆಯಾಗಿತ್ತು. ಅದಕ್ಕೆ ಹೇಳುವುದು, ಕರ್ನಾಟಕಕ್ಕೆ ಒಬ್ಬರೇ ಅಣ್ಣವರು ಎಂದು. ಎಸ್ ಸಿನಿಮಾ ಪ್ರದರ್ಶನವನ್ನು ಕಾಣುವಾಗ ಚಿತ್ರದಲ್ಲಿ ನಾಯಕ ಎಂಟ್ರಿ ಕಾಲಕ್ಕೆ ಕೇಕೆ ಚಪ್ಪಾಳೆ ಶಿಳ್ಳೆ ಹೊಡೆಯುವುದು ಪ್ರಾರಂಭವಾಗಿದ್ದು ರಾಜ್ ಚಿತ್ರಗಳಿಂದ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.